ನೀವು ಜೀವನದಲ್ಲಿ ಏನೇ ಯಶಸ್ಸು ಕಂಡಿದ್ದರೂ ಅದಕ್ಕೆ 100ಕ್ಕೆ 90 ಭಾಗ ನಿಮ್ಮ ತಂದೆ ತಾಯಿಯೇ ಕಾರಣ ಹೊರತು ಎಲ್ಲವೂ ನನ್ನಿಂದಲೇ ಎಂದುಕೊಳ್ಳಬಾರದು ಎಂದು ಪೊಲೀಸ್ ಕಮಿಷನರ್ ಬೆಂಗಳೂರಿನ ಯಡಾ ಮಾರ್ಟಿನ್ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ವಿಶ್ವ ಫೌಂಡೇಶನ್ ಮತ್ತು Australian Visa Migration Consultancy Service ಇವರ ಸಂಯುಕ್ತಾಶ್ರಯದಲ್ಲಿ ಶನಿವಾರದಂದು ಹಮ್ಮಿಕೊಳ್ಳಲಾಗಿದ್ದ ಅತ್ಯುತ್ತಮ ಸಾಧನೆ ಮಾಡಿದ ಶಾಲಾ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಹಾಗೂ ಬೀಳ್ಕೊಡುಗೆ ಸಮಾರಂಭದಲ್ಲಿ ಸ್ನಾತಕೋತ್ತರ ಪದವಿ ಪಡೆಯಲು ವಿದೇಶದಲ್ಲಿ ಹೊಸ ಶೈಕ್ಷಣಿಕ ಪ್ರಯಾಣ ಕೈಗೊಳ್ಳುತ್ತಿರುವ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸುವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, ನಾನು ಪೊಲೀಸ್ ಇಲಾಖೆಗೆ ಬಂದಾಗ ಹಾಸನದಲ್ಲಿ ಮೊದಲು ಕೆಲಸ ಮಾಡಿರುವುದು. ಈ ವೇಳೆ ನನಗೆ ಅಷ್ಟೊಂದು ಕನ್ನಡ ಬರುತ್ತಿರಲಿಲ್ಲ. ಯಾರಾದರೂ ನನ್ನ ಬಳಿ ಬಂದರೆ ಅವರಿಗೆ ನೋಡ್ತೀನಿ, ಮಾತಾಡ್ತೀನಿ, ಕೇಳ್ತೀನಿ ಎಂದು ಉತ್ತರಿಸುತ್ತಿದ್ದೆ. ಈ ವೇಳೆ ಮೂರು ಪದಗಳನ್ನು ಮಾತ್ರ ಉಪಯೋಗಿಸಿ ಕರ್ತವ್ಯ ನಿರ್ವಹಿಸುತ್ತಿದ್ದೆ. ಸುಮ್ಮನೆ ಚೈನೀಸ್ ತರಹ ಆಲಿಸುತ್ತಿದ್ದರು. ಹಾಸನದಲ್ಲಿ ನಾನು ಕೆಲಸ ಮಾಡದಿದ್ದರೆ ಕನ್ನಡ ಕಲಿಯುತ್ತಿರಲಿಲ್ಲ. ಇಲ್ಲೇ ಹೆಚ್ಚು ಕನ್ನಡ ಕಲಿತಿರುವುದು ಎಂದು ಹಾಸನದಲ್ಲಿ ಪೊಲೀಸ್ ಇಲಾಖೆಯೊಳಗೆ ಕೆಲಸ ಮಾಡಿರುವುದನ್ನು ಇದೇ ವೇಳೆ ನೆನಪಿಸಿಕೊಂಡರು. ಕಾರ್ಯಕ್ರಮದಲ್ಲಿ ತಾಲೂಕಿನ ಕಟ್ಟಾಯ ರಾಮಚಂದ್ರರವರ ಪುತ್ರ ಹಾಗೂ ವಿಶ್ವ ಫೌಂಡೇಶನ್ ಮುಖ್ಯಸ್ಥ ಹರ್ಷ, ಆಕಾಶವಾಣಿಯ ವಿಜಯ ಅಂಗಡಿ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿಕೆ ದಾಕ್ಷಾಯಿಣಿ, ಎಂಸಿಎ ಕಾಲೇಜು ಪ್ಲೇಸ್ಮೆಂಟ್ ಅಧಿಕಾರಿ ಗೀತಾ ಕಿರಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೀವು ಓದಬಹುದು, but that is just 10%. 90% ಅದು ನಿಮ್ಮ ಪೇರೆಂಟ್ಸ್ ಇಂದ ಬಂದಿದೆ. Whatever you succeed, it's always your parents. ಹಾಗಾಗಿ ಒಂದು ದಿವಸ if you succeed in life, always take care of your parents. ನಮ್ಮ ಇಂಡಿಯಾದಲ್ಲಿ ಈಗ ಅಷ್ಟು ಅಷ್ಟು ಸೀನಿಯರ್ ಸಿಟಿಸನ್ಸ್ ಈಗ they have been mistreated by their children. ಅದಕ್ಕೆ ಈಗ ಗೌರ್ಮೆಂಟ್ ಕಡೆಯಿಂದ ಒಂದು ಆಕ್ಟ್ ಇಂಟ್ರೊಡ್ಯೂಸ್ ಆಗಿದೆ, Senior Citizens Act, to protect the senior citizens. ನಾನು ನೋಡಿದ್ದೀನಿ, ಎಷ್ಟು ಫ್ಯಾಮಿಲೀಸ್ದಲ್ಲಿ the children, when they grow up, ಆಸ್ತಿ ಸಲುವಾಗಿ, ದುಡ್ಡು ಸಲುವಾಗಿ, they have thrown their parents out of the house. They have forgotten, ಮರ್ತ್ಕೊಂಡು ಬಿಟ್ಟಿದ್ದಾರೆ ಅವರು, ನನಗೆ ಅಷ್ಟು ದೊಡ್ಡ ಆಗಿದ್ದೀನಿ ನನ್ನ ಪೇರೆಂಟ್ಸ್ಗೋಸ್ಕರ ಅಂತ. They forgotten that. Please do not do that. ಈಗ ನೀವೆಲ್ಲ ಆಸ್ಟ್ರೇಲಿಯಾಗೆ ಹೋಗ್ತೀರಿ, ಇದು ಕೂಡ do not think ನಾನು ಬಹಳ ಸ್ಟಡಿ ಮಾಡಿದ್ದೀನಿ, ನಾನು ಅಷ್ಟು ಮಾರ್ಕ್ಸ್ ಸ್ಕೋರ್ ಮಾಡಿದ್ದೀನಿ, ನಾನು ಅಷ್ಟು ಮಾಡಿದೆ ಅಂತ, ಅದಕ್ಕೆ ನಾನು ಆ ಥರ ಹೋಗ್ತೀನಿ. ಆ ಥರ ಏನೂ ಇಲ್ಲ. If you are born the son or daughter of a beggar, you will be a beggar. It is all because of your parents. Always remember that. Study hard. ನೋಡ್ತೀನಿ, ಮಾಡ್ತೀನಿ, ಹೇಳ್ತೀನಿ, ಹೋಗ್ತೀನಿ.
So ಪಾಪ ಬಹಳ ಜನ ಅವಾಗ ನನ್ನ ಹತ್ರ ಬಂದಿದ್ರು. ಅವರು ನನಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಬಂದಿದ್ರೆ ನನಗೆ ಏನೂ ಅರ್ಥ ಇಲ್ಲ. ಸುಮ್ಮನೆ ಚೈನೀಸ್ ಥರ ನನಗೆ ಹಾಗೆ ಜ ಜ ಜ ಜ, ಆಯ್ತು ಮಾಡ್ತೀನಿ ಅಷ್ಟೇ ನಾನು. ಸೊ ಯಾವಾಗ ಫಸ್ಟ್ ಟೈಮ್ ಬಂದಾಗ ನಾನು ಹೇಳ್ತೀನಿ, ಆಯ್ತು ಆಯ್ತು, ನೋಡ್ತೀನಿ ನೋಡ್ತೀನಿ. ಅದು ಬಿಟ್ಟು ಗೊತ್ತಿಲ್ಲ, ಮತ್ತೆ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ. ಸೆಕೆಂಡ್ ಟೈಮ್ ಮತ್ತೆ ಬರ್ತಾರೆ, ಆವಾಗ ನಾನು ಏನು ಹೇಳ್ತೀನಿ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ಮತ್ತೆ ಹಾಗೆ ವಾಪಸ್ ಕಳಿಸ್ತೀನಿ. ಇದೆ ಆಯ್ ಹೋಗ್ತೀನಿ. ಸೊ ಬರೀ ಇದು ಮೂರು ವರ್ಡ್ಸ್ ನಾನು Hassan ಇದ್ದಾಗ ನಾನು ಯೂಸ್ ಮಾಡಿದ್ದೀನಿ. But it is because of Hassan that I have learned Kannada. So for that I want to thank Hassan. I want to thank all of you. ಬಹುಶಃ ನನಗೆ Hassan posting ಆಗಿಲ್ಲ ಅಂದರೆ ನನಗೆ ಕನ್ನಡ ಬರಲ್ಲ. ಸೊ ಇಲ್ಲಿ ಜನ ಬರೀ ಕನ್ನಡ ಕನ್ನಡ ಮಾತಾಡ್ತಾ ಇದ್ದಾರೆ. ಸೊ ನಾನು ಕೂಡ ಹಾಗೆ ಮಾತಾಡಿ ಮಾತಾಡಿ ನನಗೆ ಕನ್ನಡ ಬಂದಿದೆ. ಬಟ್ ಈಗಲೂ ನನ್ನ ಕನ್ನಡ ಅಷ್ಟು ಚೆನ್ನಾಗಿಲ್ಲ. ಆದರೆ ನಾನು ಯಾವಾಗಲೂ ನಾನು ಒಂದು ಹೇಳ್ತಾ ಇದ್ದೇನೆ, if you don't understand my Kannada, it is not my problem, it is your problem. ನೀವು ಪ್ರಯತ್ನ ನೀವು ಕೊಡಬೇಕು how to understand my Kannada. So ಇದು ನನ್ನ ಬಗ್ಗೆ ನಾನು ಹೇಳಿದ್ದೀನಿ. ಈಗ ಮತ್ತೆ ಸ್ವಲ್ಪ ಹರ್ಷ ಬಗ್ಗೆ ನಾನು ಹೇಳ್ತೀನಿ. ಸೊ ನನ್ನ ಮಿಸ್ಸಸ್ ಅವರು, she's from Hassan. So ಬಹಳ ಸತಿ ಹರ್ಷ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ. ಹರ್ಷ ನನ್ನ ಬಹಳ ಒಳ್ಳೆ ಫ್ರೆಂಡ್ ಇದ್ದಾರೆ, ಇದು ಎಲ್ಲ ಅವರು ಹೇಳಿದ್ದಾರೆ. ನಾನು ಬಾಗಲಕೋಟೆ SP ಇದ್ದಾಗ, then one day he had come. So ಆವಾಗಿಂದ ನಾವು ಕೂಡ ಬಹಳ ಕ್ಲೋಸ್ ಆಗಿದ್ವಿ. ಸೊ ಈ ಪ್ರಾಜೆಕ್ಟ್ ಬಗ್ಗೆ ಕೂಡ I think Gulbarga discuss ಅಲ್ಲ. ಸೊ ನಾನು ಕಲಬುರಗಿ SP ಇದ್ದಾಗ ಒಂದು ಸತಿ ಈ ಪ್ರಾಜೆಕ್ಟ್ ಬಗ್ಗೆ ಅವರು ಡಿಸ್ಕಸ್ ಮಾಡಿದ್ದಾರೆ ನನ್ನ ಜೊತೆಗೆ. ನಾನು ಅವ್ರಿಗೆ ನಾನು ಏನು ಹೇಳಿಲ್ಲ, but inside I was thinking, ಏ ಹುಚ್ಚ ಆಗಿದ್ದಾರೆ, ಈ ಥರ ಪ್ರಾಜೆಕ್ಟ್ ಹೇಗೆ ಸಕ್ಸಸ್ ಅಂದ್ರೆ. ಅವ್ರಿಗೆ ನಾನು ಏನು ಹೇಳಿಲ್ಲ, ಬಟ್ ಸುಮ್ಮನೆ I kept inside. ಸಿಗ್ತಾ ಇದೆ. ಆದರೆ ಯಾಕೆ Hassanಗೆ ಬಂದು, ಯಾಕೆ Hassanನಿಂದ ಈ ಥರ ಅಪರ್ಚುನಿಟೀಸ್ ತಗೊಂಡಿದ್ರೆ, ಯಾಕೆ ಹರ್ಷ ಹತ್ರ ಬಂದಿದ್ರೆ, ಹರ್ಷ ಮುಖಾಂತರ ಅವರು ಇದೆಲ್ಲ ಪ್ರೊಸೆಸ್ ಮಾಡಿದ್ರೆ, because of the service. ಲೈಫ್ದಲ್ಲಿ ಯಾವಾಗಲೂ ಸರ್ವಿಸ್ ಚೆನ್ನಾಗಿದ್ದರೆ you will always succeed. There's nothing in life besides providing good service. ನೀವು ಯಾವುದು ಕೆಲಸ ಮಾಡ್ತೀರೇನೋ, it is always about the service. ನೀವು ಟ್ರಕ್ ಡ್ರೈವರ್ ಇರ್ಬೋದು, ಆಟೋ ಡ್ರೈವರ್ ಇರ್ಬೋದು, ಅಥವಾ you can be the president, prime minister. ನೀವು ಒಳ್ಳೆ ಸರ್ವಿಸ್ ನೀವು ಕೊಟ್ಟಿದ್ರೆ, you will always shine in life. This is the most important thing in life.
Last, ಯಾಕಂದ್ರೆ ಹರ್ಷ ನನಗೆ ಬರೀ 1 ನಿಮಿಷ ಟೈಮ್ ಕೊಟ್ಟಿದ್ರೆ, ಲಾಸ್ಟ್ ಎಂಡಿಂಗಲ್ಲಿ ಸ್ಟೂಡೆಂಟ್ಸ್ಗಳಿಗೆ ನಾನು ಒಂದು ಮೆಸೇಜ್ ನಾನು ಕೊಡ್ತೀನಿ. ನೀವು ಲೈಫ್ದಲ್ಲಿ ನೀವು ಎಷ್ಟು ಸಕ್ಸೀಡ್ ಮಾಡ್ತೀರಿ, ಎಷ್ಟು ಸಕ್ಸಸ್ ನಿಮಗೆ ಬಂದಿದ್ರೇನು, ಯಾವಾಗಲೂ ನಿಮ್ಮ ಪೇರೆಂಟ್ಸ್ಗೆ ನೀವು ರೆಸ್ಪೆಕ್ಟ್ ನೀವು ಕೊಡಬೇಕು. Because whoever you are, ಇದು ಯಾವಾಗಲೂ ನಿಮ್ಮ ಪೇರೆಂಟ್ಸಿಂದ ನೀವು ಆಗಿದ್ದೀರಿ. ಈಗ ನೋಡಿ, ಈಗ ನಾನು ಬ್ಯಾಂಗ್ಳೂರ್ ಈ Hassan ಬಂದಾಗ, I saw many, ಈಗ ನೀವು ಕೂಡ ನೋಡಿದ್ರಿ ಎಲ್ಲ ಕಡೆ, especially toll gate ಹತ್ರ ಅಥವಾ ಸ್ಪೀಡ್ ಬ್ರೇಕರ್ ಹತ್ರ, there'll be ladies.